ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬಿಗ್ ಬಾಸ್ ಮನೆಯಲ್ಲಿ ನಾನು ನಾನೇ ನಾನೇ ಎಲ್ಲ ನಾನೇ ಫೈನಲಿಸ್ಟು ಅಂತ ಎಲ್ಲ ಓವರ್ ಆಗಿ ರಜತ್ ತ್ರಿವಿಕ್ರಮು ಬಿಲ್ಡಪ್ ಅಲ್ಲಿ ಓಡಾಡ್ತಾ ಇದ್ರು. ನಿನ್ನೆ ನೋಡಿದ್ರೆ ತ್ರಿವಿಕ್ರಮ್ನೇ ನಾಮಿನೇಟ್ ಮಾಡಿ ಬಿಸಾಕ್ಬಿಟ್ರು. ಏನಪ್ಪಾ ಅಂದ್ರೆ ಹನುಮಂತನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತಿದ್ರು. ಈ ರಜತ್ ಅಂತೂ ಕೇಳಲೇಬೇಡಿ, ಮುಕ್ಲೆಪ್ಪ ಕ್ಯಾಪ್ಟನ್ನು ಸಿಕ್ಕಾಪಟ್ಟೆ ಹನುಮಂತನ ಟಾರ್ಗೆಟ್ ಮಾಡ್ತಿದ್ರು. ಹನುಮಂತು ಆಟದಲ್ಲೇ ರಜತ್ಗೆ ಸರಿಯಾಗಿ ಆಪಿಟ್ಟ ಅಂತ ಕೂಡ ಹೇಳ್ಬೋದು. ಈ ಒಂದು ಆಟದಿಂದ ಹನುಮಂತು ನಾಮಿನೇಷನ್ ಕೂಡ ಆಗಿಲ್ಲ, ಸೇಫ್ ಝೋನ್ ಅಲ್ಲಿ ಸೇಫ್ ಆಗಿದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಈ ಸರಿ ಟಿಕೆಟ್ ಫಿನಾಲೆ ಕೂಡ ಹನುಮಂತುಗೆ ಆರಾಮಾಗಿ ಸಿಕ್ಕುತ್ತೆ. ಎಲ್ಲರಿಗೂ ಆಟದಲ್ಲೇ ಉತ್ತರನ ನೇರವಾಗಿ ಕೊಡ್ತಿದ್ದಾನೆ ಅಂತ ಕೂಡ ಹೇಳ್ಬೋದು. ಈ ಮುಕ್ಳೆ ಅಪ್ಪ ಕ್ಯಾಪ್ಟನ್ಗಂತೂ ಮುಕ್ಳಿಲಿ ಮೆಣಸಿನ್ಕಾಯಿ ಇಟ್ಕೊಂಡಂಗ್ ಆಗ್ತಾ ಇರುತ್ತೆ ಹನುಮಂತು ಗೆಲ್ತಾ ಇರೋದ್ ನೋಡ್ತಿದ್ರೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಆಟದಲ್ಲಿ ಯಾವತ್ತು ಸತ್ಯನೇ ಗೆಲ್ಲೋದು ಅಂತ ಹನುಮಂತು ನೋಡಿದ್ರೆ ಗೊತ್ತಾಗ್ತಿದೆ. ಹನುಮಂತು ನೋಡಿದ್ರೆ ಆರಾಮ್ಸೆ ಅರ್ಥ ಆಗ್ತಿದೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಫಿಕ್ಸಿಂಗ್ ಮಾಡ್ಕೊಂಡವ್ರೆ ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡಿ ಬಿಸಾಕಿದ್ರು. ಯಾರ್ಯಾರು ಯಾರ್ಯಾರ ಲೆವೆಲ್ ಅಲ್ಲಿ ಇದಾರೆ ಎಲ್ಲರಿಗೂ ಗೊತ್ತಿದೆ. ಈ ಸಾರಿ ಹನುಮಂತಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಫಾಲೋವರ್ಸ್ ಇದಾರೆ. ಅವನನ್ನ ಕುಗ್ಗೋ ತರ ಮಾಡಿದ್ರು ಇಲ್ಲಿ ಹೆದೊಳೋ ತರ ಅಭಿಮಾನಿಗಳು ಮಾಡೇ ಮಾಡ್ತಾರೆ. ಓಟ್ ಅಂತೂ ಸಿಕ್ಕಾಪಟ್ಟೆ ಬೀಳುತ್ತೆ. ಈ ವಾರ ಅಂತೂ ನಾಮಿನೇಷನ್ ಅಂತೂ ಆಗಿಲ್ಲ, ನೆಕ್ಸ್ಟ್ ವಾರ ಕೂಡ ಆಗೋದು ಡೌಟು. ಟಿಕೆಟ್ ಫಿನಾಲೆಗೆ ಡೈರೆಕ್ಟ್ ಆಗಿ ಎಂಟ್ರಿ ಕೊಟ್ಟೆ ಕೊಡ್ತಾರೆ. ರಜತ್ಗೆ ತ್ರಿವಿಕ್ರಮ್ಗೆ ಉರಿ ತಡ್ಕೊಳಕ್ ಆಗ್ತಾ ಇಲ್ಲ. ದೊಡ್ಡದು ನಾವೇ ಕಿಲಾಡಿಗಳು ಅಂತ ಎಲ್ಲ ಏನೇನೋ ಮಾಡಕ್ ಹೋದ್ರು, ಅವ್ರಿಗೆ ಅವರೇ ಆಫ್ ಇಟ್ಕೊಂಡ್ರು ಅಂತ ಕೂಡ ಹೇಳ್ದ. ನಿಮಗೇನ್ ಅನ್ನಿಸ್ತಿದೆ ಸ್ನೇಹಿತರೆ? ಹನುಮಂತ್ ಅವರು ಡೈರೆಕ್ಟ್ ಟಿಕೆಟ್ ಫಿನಾಲೆ ಸಿಗುತ್ತಾ ಅವ್ರಿಗೆ ಇಲ್ವಾ? ಅದನ್ನ ಕಮೆಂಟ್ ಬಾಕ್ಸ್ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.